ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲಿಯಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30 5 ಗಂಟೆವರೆಗೆ ಈ ಸಂತೆ ನಡೀತದೆ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದು ಹಸು ಇದೆ ನೋಡಿ. ನಮಸ್ಕಾರ.
ನಮಸ್ಕಾರ. ಸೋಹಿಲ್. ಹಾ, ಹುಲ್ಗೂರ್.
ಇದು ಏನ್ ಜವಾರಿನಾ?
ಜವಾರಿ. ಮೂರನೇ ಸುಲುತ್. ಹಾ, 8 ದಿವ್ಸ. ಹಾ, ಹಾಲ್ಗೆ 3 ಲೀಟರ್ ಐತ್ರಿ. ಹಾ, 45. ಹಾ, ಫೈನಲ್ ಹೆಚ್ಚು ಕಡಿಮೆ 1000.
1-2 ಸಾವಿರ ಹೆಚ್ಚು ಕಮ್ಮಿ.
ಹಾ.
42, 43 ತನಕ ಬಿಡ್ತೀರಾ?
ಹಾ.
ವ್ಯಾಪಾರ ಬಂದ ಚೂರು ಹೆಚ್ಚು ಕಮ್ಮಿ ಆಗುತ್ತೆ.
ಹಾ.
ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
7338148785.
ಹುಡುಗರು ಅಂದ್ರಲ್ಲ?
ಹಾ.
ಇದೊಂದು ಹಸು ಇದೆ ನೋಡಿ, ತಂದಿದ್ದಾರೆ ನೂಲಿ ಪೇಟೆಯಲ್ಲಿ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಶಿವಯ್ಯ ನಾಗನಗೌಡ.
ಯಾವ್ರಣ್ಣ?
ಹಳ್ಳಿ ಹೊಂಡ.
ಏನ್ ಹೇಳ್ತಾರೆ ಮತ್ತೆ ವ್ಯಾಪಾರ?
60,000.
60,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಒಂದೇತ್ರಿ.
ಫಸ್ಟ್ನೇ ಸೂಲು. ಇದು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 20-25 ದಿನ ಹೋಗತ್ರಿ.
ಹೆಚ್ಚು ಕಮ್ಮಿ ಒಂದ್ ತಿಂಗಳಣ್ಣ? ಎಷ್ಟು ಬಂದು ಬಿಡ್ತೀರಣ್ಣ ಫೈನಲ್?
50ರ ಮ್ಯಾಗ ಬಂದ್ರ ಬಿಡ್ತೇವೆ.
50ರ ಮೇಲೆ ಎಷ್ಟಾದ್ರೂ ಬಂದು ಬಿಡ್ತೀರಾ? 50,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾ. ರೈತರಣ್ಣ ನೀವು?
ಹಾ ರೀ.
ರೈತರ ಹಸು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 ರೀ, 64 86 43 68.
ಹಾ. ಫ್ರೆಂಡ್ಸ್, ಇಲ್ಲಿ ನೂಲಿ ಸಂತೆಯಲ್ಲಿ ಈ ತರ ಎಮ್ಮೆಗಳೆಲ್ಲ ಬಂದಿರುತ್ತೆ ನೋಡಿ. ರೈತರಿಲ್ಲ, ಹಂಗಾಗಿ ನಿಮ್ಗೆ ಈ ಎಮ್ಮೆ ತೋರಿಸ್ತಾ ಇದ್ದೀನಿ.
1.75.
ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಬಸವರಾಜ ನಾಗಪ್ಪ ಮಿಕ್ಕಿತ್.
ಯಾವ್ರು?
ಇಲ್ಲೇ ನೂಲ್ವಿ.
ಲೋಲುನಾ? ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಬೆಳಗ್ಗೆ?
ಬೆಳಿಗ್ಗೆ 9 ಗಂಟೆಯಿಂದ ಬರ್ತಾರೆ ಜನ.
9-10 ಗಂಟೆಯಿಂದ. ಸಾಯಂಕಾಲ ಎಷ್ಟು ಗಂಟೆ?
5 ಗಂಟೆ ಮಟ್ಟ ರೀ.
5 ಗಂಟೆ ಲಾಸ್ಟ್. ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಎಮ್ಮಿಗೆ?
1.75 ಹೇಳ್ರಿ.
1,75,000.
ಹ್ಞೂ ಹ್ಞೂ
ಫ್ರೆಂಡ್ಸ್, ಎಮ್ಮೆ 1,75,000.
ಹ್ಞೂ ಇದು ಗೌಳಿ ಜಾತಿ.
ಇದು ಏನ್ ತಳಿಯರ? ಗೌಳಿ ಜಾತಿನಾ? ಅಲ್ಲಾಗ ಏನೈತಿ ಇದು?
ಇದು ಹಾಲು ಮಾಡೈತ್ರಿ.
ಹೊಸಬಾಯಿ. ಎಷ್ಟನೇ ಸೂಲಿಂದ ಅಣ್ಣ ಅದು?
ಮೂರನೇ ಸೋಲ್ ರೀ.
ಮೂರನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 20 ದಿನ ಹೋಗತ್ತೆ ನೋಡ್ರಿ.
ಇನ್ನೊಂದು 25 ದಿನ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲು ಚಲೋ ಐತ್ರಿ.
ಎಷ್ಟೈತೆ ಅಂದಾಜು?
ಇದ್ರ ಮೇಲೆ ಅಂತೈತ್ರಿ ಅದು.
5ರ ಮೇಲೆನಾ?
ಹ್ಞೂ, ನೂತಿಡಂಗಿಲ್ಲ ರೀ ನಾವು.
ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್?
ಹೋರಿ.
ಫೈನಲ್ ಎಷ್ಟು ಬಿಡ್ತೀರಿ?
1.5 ಬಿಡ್ಬೇಕಂತ ಮಾಡಿ.
ಒಂದೂವರೆನಾ?
1.50.
1,50,000. ಫ್ರೆಂಡ್ಸ್, ಎಮ್ಮೆ 1,50,000 ಅಂದ್ರೆ ಫೈನಲ್. ರೈತರಣ್ಣ ನೀವು?
ಹ್ಞೂ, ರೈತರ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
95 ರೀ, 91 88 21 92.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಕರು ಇದೆ ಅಣ್ಣ ಇದು?
ಹಾಂ, 10 ದಿನ ಆತಣ್ಣ.
10 ದಿವಸ ಆಯ್ತಾ?
ಹಾಂ.
ಫ್ರೆಂಡ್ಸ್, ಇಲ್ಲಿ ಜೊತೆಯಲ್ಲಿ ಕರು ಕೂಡ ಇದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ಚಂದ್ರ ಕಮ್ತಿ ಅಂತ ಹೇಳಿ ಅಣ್ಣ.
ಯಾವ್ರು?
ಧಾರವಾಡಣ್ಣ.
ಧಾರವಾಡಣ್ಣ.
ಹಾಂ.
ವ್ಯಾಪಾರ ಮಾಡ್ತಾರೆ ರೈತರಣ್ಣ?
ರೈತರಣ್ಣ.
ರೈತರ. ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಒಂದನೇ ಸೋಲದ ದನ ನಾಲ್ಕಲ್ಲಿ ಐತಣ್ಣ.
ಒಂದೇ ಸೂಲು. 10 ದಿವಸ ಆಯ್ತಣ್ಣ ಕರ?
ಹಾಂ.
ಊರಿಗರಣ ಎಣ್ಗರಣ ಇದು?
ಹೋರಿಗರ ಅಣ್ಣ.
ಊರಿಗರಣ. ಅಲ್ಲಿಗೆ ಹೆಂಗೈತಣ್ಣ?
ಮುಂಜಾನೆ 5 ಅಣ್ಣ, ಸಂಜೆಗೆ 4 ಲೀಟರ್ ಹಿಂಡ್ತೈತಣ್ಣ.
ಮುಂಜಾನೆ 5, ಸಾಯಂಕಾಲ 4.
ಹಾಂ.
ವ್ಯಾಪಾರ ಏನಿದೆ ಅಣ್ಣ?
55,000 ಹೇಳಿ ಅಣ್ಣ.
55,000. ಎಷ್ಟು ಬಂದು ಬಿಡ್ತೇಣ ಫೈನಲ್?
ಫೈನಲ್ 50 ಬಂದು ಬಿಡ್ಬೇಕು.
50,000. ಫ್ರೆಂಡ್ಸ್, 50,000 ಅಂದ್ರೆ ಫೈನಲ್ ಆಗಿಬಿಡ್ತಾರೆ. ಮೊಬೈಲ್ ನಂಬರ್ ಇಲ್ಲ ಅಣ್ಣ?
ಮೊಬೈಲ್ ನಂಬರ್ ಅಣ್ಣ 6360389615.
ಧಾರವಾಡ ಅಂದ್ರಣ್ಣ?
ಹಾಂ, ಧಾರವಾಡ.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎಮ್ಮೆ ತೋರಿಸ್ತೀನಿ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಲೋ ಸರ್. ಹಬೀಬ್ ಸಾಬ್ ಮಕ್ಕಂದವ್.
ಯಾವ್ರಣ್ಣ?
ನೂಲಿ.
ನೂಲ್ವಿನಾ? ಓಕೆ. ಏನ್ ಹೇಳ್ತೀರಣ್ಣ ಎಮ್ಮೆ ವ್ಯಾಪಾರ?
ಇದು 60,000.
60,000 ಅಣ್ಣ. 60,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು 4 ಸೋಲದ್ದು.
ನಾಲ್ಕನೇ ಸೂಲು.
ನಾಲ್ಕನೇ ಸುಲಣ್ಣ?
ಹಾಂ, ನಾಲ್ಕನೇ ಸಲ.
ಹೊಸಬಾಯ್ನಾ?
ಹಾಂ.
ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಇದು 54 ಮಂದಿ ಬಂದ್ಬಿಡ್ತೀನಿ.
54. ಫ್ರೆಂಡ್ಸ್, ಎಮ್ಮೆ 54,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದು 5-6 ದಿನ ಹಾಕತ್ರಿ.
5-6 ದಿವಸನ. ಹಾಲಿಗೆ ಹೆಂಗೈತಣ್ಣ?
4 ಲೀಟ್ರ್ ಅಂತೈತಿ.
ಒಪ್ಪತ್ತಿಗೆ 4 ಲೀಟ್ರ? ಒಪ್ಪತ್ತಿಗೆ 4 ಲೀಟ್ರ್ ಅಂತ ನೋಡಿ. 54,000 ಫೈನಲ್ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ. ನೆನಪಿಲ್ಲ.
ನೆನಪು.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ, ರೈತರು ಇಲ್ಲ, ಹಂಗಾಗಿ ತೋರಿಸ್ತಾ ಇದೀನಿ ನೋಡಿ. ಈ ತರ ಎಮ್ಮೆಗಳು ಮತ್ತೆ ಹಸುಗಳು ಎಲ್ಲ ಬಂದಿರುತ್ತೆ ನೋಡಿ ನೂಲಿ ಪೇಟೆಯಲ್ಲಿ. ಫ್ರೆಂಡ್ಸ್, ಇಲ್ಲಿ ಒಂದೆರಡು ಹಸುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ ನಿಮ್ಗೆ. ಬಿಟ್ಟು ಕೂಡ ತೋರಿಸ್ತಾ ಇದಾರೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಹೇಳಿ. ಇಮ್ರಾನ್ ಅಂತ.
ಇಮ್ರಾನ್.
ಹಾ ರೀ.
ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
ಇದಕ್ಕೆ 72 ಹೇಳಿ.
72?
ಹಾ ರೀ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ?
ಈ ಮೂರನೇ ಸುಲುತ್ತೆ.
ಮೂರನೇ ಸೂಲು.
ಹಾ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ 15 ದಿವಸ ಹೋಗ್ತೈತ್ರಿ.
ಇನ್ನೊಂದು 15 ದಿವಸನ?
ಹಾ ರೀ.
ಹಾಲು ಹೆಂಗೈತಣ್ಣ?
ಹಾಲಿಗೆ ಹೊತ್ತಿಗೆ 10 ಲೀಟರ್ ಹಾಲು ಐತ್ರಿ.
ಒಪ್ಪತ್ತಿಗೆ?
ಒಪ್ಪತ್ತಿಗೆ.
ಒಪ್ಪತ್ತಿಗೆ 10 ಲೀಟರ್ ಹಾಲು ಅಂತ ನೋಡಿ.
ಹಾ.
ಚೂರು ಹೆಚ್ಚು ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಈಗ 60,000 ಬಂದ್ರೆ ಬಿಡ್ತೀವಿ.
60,000. ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಇದಕ್ಕೆ 35 ಹೇಳಿ.
35,000ನಾ?
ಹಾ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಈಗ ಮೂರನೇ ಸುಲುತ್ರಿ.
ಮೂರನೇ ಸೂಲು. ಹಲ್ಲಾಗ ಏನಿರ್ಬೋದಣ್ಣ ಇದು?
ಅಲ್ಲಾಗ ಆರಲ್ಲ ಐತ್ರಿ.
ಆರಲ್ಲು. ಗಬ್ಬೈತೇನ ಹಾಲಿಂದ ಅಣ್ಣ ಇದು?
ಹಾಲಿಂದ ರೀ.
ಹಾಲಿಂದ.
ಹಾ.
ಎಷ್ಟೈತಣ್ಣ ಹಾಲು ಒಪ್ಪತ್ತಿಗೆ?
5-5 ಲೀಟರ್ ಹಾಲು ಐತ್ರಿ.
ಒಪ್ಪತ್ತಿಗೆ 5 ಲೀಟ್ರಾ?
ಒಪ್ಪತ್ತಿಗೆ 5 ಲೀಟರ್ ಹಾಲು.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೆ 30,000 ಬಂದ್ರೆ ಬಿಡ್ತೀವಿ.
30,000 ಆದ್ರೆ ಫೈನಲ್ ಆಗಿ ಬಿಡ್ತಾನಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9141 878312.
ಹಾ. ಫ್ರೆಂಡ್ಸ್, ನೂಲಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳು ತಂದಿದ್ದಾರೆ ಅಣ್ಣವರು. ಅಣ್ಣವರು ಹಸುಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಇಲ್ಲಿ ನೂಲಿ ಪೇಟೆಯಲ್ಲಿ ಬಂದಿದ್ದಾರೆ ಅಣ್ಣವ್ರು, ಪರಿಚಯ ಮಾಡ್ತಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಹೊಸಪ್ಪ ರೀ.
ಯಾವ್ರಣ್ಣ?
ದೋಸ್ತಿ ಕೊಪ್ರಿ.
ದಸ್ತಿಕೊಪ್ಪನ.
ಹ್ಞೂ ರೀ.
ಎಷ್ಟು ಮೂರು ಹಸು ತಂದಿರಣ್ಣ ನೂಲಿ ಪೇಟೆಗ?
3 ವರ್ಷ ಹ್ಞೂ ರೀ.
ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಈ ಎರಡನೇ ಸೂಲ್ ನೋಡ್ರಿ.
ಎರಡನೇ ಸೂಲ. ಓಕೆ, ಗಬ್ಬೈತೆ ಅಣ್ಣ ಇದು?
ಹಾಂ, ಗಬ್ಬ ಐತಿ ನೋಡ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ 15 ದಿನ ಹೋಗೈತಿ ನೋಡ್ರಿ.
ಇನ್ನೊಂದು 15 ದಿವಸನಾ?
ಹ್ಞೂ ರೀ.
ವ್ಯಾಪಾರ ಏನು ಹೇಳಿರಿ?
ಇದಕ್ಕೆ 65 ಹೇಳ್ತಾನೆ.
65,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು 55 ಬಂದ್ರೆ ಕೊಡ್ದು ನೋಡ್ರಿ.
55,000ನಾ?
ಹ್ಞೂ.
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. 55 ಫೈನಲ್ ಅಣ್ಣ.
55 ಫೈನಲ್.
ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 58 ಹೇಳ್ತಾನೆ.
58,000.
ಹ್ಞೂ, ಇದು ಎರಡನೇದು ನೋಡ್ರಿ ಅದು.
ಇದು ಎಷ್ಟನೇ ಸೂಲಿಂದ ಅಣ್ಣ? ಎರಡನೇ ಸೂಲ. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ವಾರ ಹೋಗತ್ ನೋಡ್ರಿ ಅದು.
ಇನ್ನೊಂದು ವಾರನಾ?
ಹ್ಞೂ, ಇದು ಒಂದು ಐದೈದು ಬರುತ್ತೆ ನೋಡ್ರಿ ಅದು.
ಅಲ್ಲಿಗೆ ಹೆಂಗೈತಣ್ಣ? 5 5. ಈ ಹಸು ಅಣ್ಣ?
ಇದು ಆರ್ ಆರ್ ಬರ್ತದ್ರಿ ಅದು.
ಒಪ್ಪತ್ತಿಗೆ 6.
26 6.
ಒಪ್ಪತ್ತಿಗೆ 6. ಈ ಹಸು ಒಪ್ಪತ್ತಿಗೆ 5 ಲೀಟರ್ ಅಂತ ನೋಡಿ. ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಎಷ್ಟು ಬಂದ್ರೆ ಬೀಳ್ತಿ ಅಣ್ಣ ಫೈನಲ್?
ಇದು ಲಾಸ್ಟ್ 52 ಬಂದು ಬಿಡ್ದು ನೋಡ್ರಿ ಅದು.
52,000. ಫ್ರೆಂಡ್ಸ್, ಈ ಹಸು 52,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ನಿಮ್ದೇನಾ?
ಐದು ನಮ್ದ ನೋಡ್ರಿ.
ಇದು ಜವಾರಿನಾ ಅಣ್ಣ?
ಐದು ಜರ್ಸಿ ರೀ ಅದು.
ಜರ್ಸಿನಾ? ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಒಂದೇದ್ ನೋಡ್ರಿ ಇದು.
ಫಸ್ಟ್ನೇ ಸೂಲಾ?
ನೋಡ್ರಿ ಒಂದೇದು.
ಓಕೆ. ಗಬ್ಬೈತಣ್ಣ ಇದು?
ಇದು ಇಳ್ದತ್ ನೋಡ್ರಿ, ಇದು 2 ಲೀಟರ್ ಹಾಲು ಐತಿ ಅದು.
ಹಾಲಿಂದ ಹಾಲಿಂದ ಅಂತ ನೋಡ್ರಿ.
ಹಾಲು
ಒಪ್ಪತ್ತಿಗೆ 2 ಲೀಟರ್ ಅಣ್ಣ?
72 ಲೀಟರ್.
ಓಕೆ. ವ್ಯಾಪಾರ ಏನ್ ಹೇಳಿರಣ್ಣ?
ಇದಕ್ಕೆ 32 ಹೇಳ್ತಾನ್ರಿ.
32,000. ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
25 ಬಂದು ಬಿಟ್ಬಿಡ್ದು ನೋಡ್ರಿ.
25,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ ಫ್ರೆಂಡ್ಸ್. ಈ ಹಸು 25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಒಂದ್ 3 ಹಸುಗಳು ತೋರಿಸಿದ್ದೀನಿ. ಯಾವ ಹಸುಗಳು ಏನೋ ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
87 47 03 41 58.
ಹಾ, ದಾಸ್ತಿ ಕೊಪ್ಪ ಅಂದಿರಣ್ಣ?
ಸ್ವಸ್ತಿ ಕೊಪ್ಪ, ಕೈಗಟ್ಟಿ ಪಕ್ಕ.
ಅಂದ್ರೆ ಇದು ಕಲ್ಗಡಿ ಪಕ್ಕನ? ಫ್ರೆಂಡ್ಸ್, ಇಲ್ಲೊಂದ್ ಎರಡು ಹಸುಗಳಿದೆ, ಈ ಜೊತೆಯಲ್ಲಿ ಕರುಗಳಿದೆ ನೋಡಿ. ಎರಡಕ್ಕೂ ಒಂದೊಂದು ಕರು ಇದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಸನಗೌಡ ಸನಗೌಡ್ರ ಅಂತೇಳಿ, ಬೆಲ್ವಂತ್ರ.
ಯಾವ್ರಣ್ಣ? ಏನ್ ಹೇಳ್ತಾರಣ್ಣ ಈ ಹಸು?
ಇದು 35,000 ಹೇಳ್ತೇವಣ್ಣ.
35,000.
ಹಾ ಹಾ, ಅದ್ರ ಇದ್ರದ ಕರ ಅಣ್ಣ.
ಈ ಜೊತೆಲಿ ಕರುನ ಇದ್ರದೇನ? ಊರಿಗರನ ಎಣ್ಗರುನ?
ಇದು ಹೆಣ್ಗಾರ ಅದು.
ಎಣ್ಗರು. ಎಷ್ಟ್ ದಿವಸ ಐತಣ್ಣ ಕರ ಹಾಕಿ?
13 ದಿನ ಆತನ ಈಗ.
13 ದಿವಸನ. ಎಷ್ಟನೇ ಸುಲಿಂದ ಅಣ್ಣ ಈಗ ಕರ ಹಾಕಿರೋದು?
ಇದು ಮೂರನೇ ಹೊಟ್ಟಿ ಇದಣ್ಣ, ಮೂರನೇ ಸೂಲ.
ಮೂರನೇ ಸುಲ. ಓಕೆ. ವ್ಯಾಪಾರ ಏನ್ ಹೇಳಿರಣ್ಣ?
35,000 ಹೇಳ್ಯಾವ.
35,000ನ. ಹಾಲಿಗೆ ಹೆಂಗೈತಣ್ಣ?
2.5 ಲೀಟರ್ ಐತಣ್ಣ.
ಒಪ್ಪತ್ತಿಗೆ 2.5 ಲೀಟರ್ನ?
ಹಾ, 2.5 ಲೀಟರ್.
ಒಪ್ಪತ್ತಿಗೆ 2.5 ಲೀಟರ್ ಹಾಲು ಇರುತ್ತೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಹಸು ಫೈನಲ್?
30ರ ಮ್ಯಾಲ ಬಂದ್ರೆ ಬಿಡ್ತಾನ.
30ರ ಮೇಲೆ ಎಷ್ಟರ ಮೇಲೆ ಬಿಡ್ತೀರಾ?
ಬಿಡ್ತೇವೆ.
ಫ್ರೆಂಡ್ಸ್, ಈ ಹಸು 30,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಇದು 45,000.
45,000ನ. ಇದು ಜವಾರಿನ? ಇದು ಎಷ್ಟನೇ ಸುಲಿಂದ ಅಣ್ಣ?
ಇದು ಎರಡನೇ ಸೂಲಣ್ಣ.
ಇದು ಎರಡನೇ ಸೂಲಿಂದ.
ಹಾ, ಎರಡನೇ ಸೂಲಣ್ಣ ಅದು.
ಫ್ರೆಂಡ್ಸ್, ಇದು ಕೂಡ ಎರಡನೇ ಸೂಲಿಂದ ನೋಡಿ. ಇದು ಕರು ಎಣಗರನ
ಇಲ್ಲ, ಅಯ್ಯೋ, ಹೋರಿಕರ ಅದು.
ಊರಿಗರನ?
ಹೋರಿಕರ.
ಎಷ್ಟ್ ದಿವಸ ಐತಣ್ಣ ಕರಾಕಿ?
ಇದು 3 ದಿನ ಆತನ ಈಗ.
3 ದಿವಸದ. ಓಕೆ. ಹಾಲಿಗೆ ಹೆಂಗೈತಣ್ಣ?
ಇದು 3-3.5 ಲೀಟರ್ ಹಿಂಡೆದಣ್ಣ.
ಒಪ್ಪತ್ತಿಗೆ 3 3.5 ಲೀಟರ್.
ಹಾ, ಒಪ್ಪತ್ತಿಗೆ 3-3.5 ಲೀಟರ್ ಹಿಂಡೆ.
ಒಪ್ಪತ್ತಿಗೆ 3 3.5 ಲೀಟರ್ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು 40ರ ಮ್ಯಾಲ ಬಂದ್ರೆ ಬಿಡ್ತಾನ.
40ರ ಮೇಲೆ ಎಷ್ಟರ ಮೇಲೆ ಬಿಡ್ತೀರಾ?
ಬಿಡ್ತೇವೆ.
ಫ್ರೆಂಡ್ಸ್, ಈ ಹಸು 40,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ಹಸು ವ್ಯಾಪಾರ ಮಾಡ್ತೀರಣ್ಣ?
ಹಾ, 76 7619280998.
ಓಕೆ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ. ಓಕೆ. ಈ ತರ ಜವಾರಿ ಹಸುಗಳು ಸಿಗ್ತಾವ, ಬೇರೆ ಯಾವ ಸಿಗ್ತಾವ?
ಎಲ್ಲ ಸಿಗ್ತಾವ,
ಎಲ್ಲ ಸಿಗ್ತಾವ. ಜವಾರಿ ಕಿಲಾರಿ ಎಲ್ಲ ಮಿಕ್ಸ್.
ಎಲ್ಲ ಸಿಗ್ತಾವ.
ಓಕೆ. ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ?
ಇಲ್ಲ ಅಣ್ಣ, ಯಾವಾಗಾರ ಒಂದ್ ಬರ್ತೇವೆ.
ಹಾ,
ಕಲಘಟಗಿ ಸಂತ್ಯಾಗ ಇರ್ತೀವಿ ನಾವು.
ಕಲ್ಗಡಿಗೆ ಜಾಸ್ತಿನಾ? ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, HF ಹಸು. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ. ಒಳ್ಳೆ ಜಬರ್ದಸ್ತ್ ಹಸು ಇದೆ ನೋಡಿ. ಹಾ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸೈಫ್ ಅಲಿ ಅಂತ.
ಏನ್ ಹೇಳ್ತೀರಣ್ಣ ವ್ಯಾಪಾರ ಹಸುಗೆ?
ಅದಕ್ಕೆ ಒಂದು ಹತ್ತು ಏನು.
1,10,000. ಫ್ರೆಂಡ್ಸ್, ಈ ಹಸು 1,10,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇದು ರೀ.
ಮೂರನೇ ಸೂಲ.
ಹಾ.
ಮತ್ತೆ ಗಬ್ಬೈತಣ್ಣ ಈಗ?
ಹಾ, ಗಬ್ಬ ಐತ್ರಿ.
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಟೈಮ್ ಐತ್ರಿ.
ಇನ್ನೊಂದು ವಾರನಾ?
ಹಾ.
ಹಾಲಿಗೆ ಹೆಂಗೈತಣ್ಣ?
ಅದು 2 ಹೊತ್ತು 20 ಲೀಟರ್ ಇದೆ ಹಾಲು.
ಎರಡು ಟೈಮ್ ಸೇರಿ 20 ಲೀಟರ್ ಅಂದ್ರೆ ಒಪ್ಪತ್ತಿಗೆ 10 ಲೀಟರ್?
25 25 ಲೀಟರ್ ಐತ್ರಿ.
25. ಓಕೆ, ಒಪ್ಪತ್ತಿಗೆ 12.5 ಲೀಟರ್ ಅಂದಾಜು ಹೇಳ್ತಾರ ನೋಡಿ. ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಯಾವ್ದ್ರಿ? ಅದಕ್ಕೆ 95 ಬಂದು ಬಿಡ್ತೇನೆ ರೀ.
95,000ನಾ? ಫ್ರೆಂಡ್ಸ್, ಈ ಹಸು 95,000 ಆದ್ರೆ ಫೈನಲ್ ಆಗಿ ಬಿಡ್ತಾನಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9740 919386.
ಹಾ. ಓಕೆ, ಅಂದ್ರೆ ಹಸುಗಳು ವ್ಯಾಪಾರ ಮಾಡ್ತೀರಣ್ಣ?
ಹೌದು.
ಈ ತರ ಹಸು ಎಲ್ಲ ನಿಮ್ ಕಡೆ ಸಿಗ್ತಾವ್ರಿ?
ಹೌದು.
ಓಕೆ.
ಎಲ್ಲ ಸಿಗ್ತಾವ್ರಿ.
ಫ್ರೆಂಡ್ಸ್, ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಇಲ್ಲಿ ಪ್ರತಿ ಸಂತಿ ಹೋಗ್ತೀರಣ್ಣ ನೀವು?
ಎಲ್ಲ ಸಂತಿ ಇರ್ತೀವಿ.
ಎಲ್ಲ ಸಂತಿ ಅಡ್ಡಾಡ್ತೀರಿ. ಓಕೆ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, HF ಹಸು. ವ್ಯಾಪಾರ ಆಗಿದೆ ಇದು. ಎಷ್ಟಕ್ಕಾಗೈತ್ರಿ ವ್ಯಾಪಾರ? 81,000. ಫ್ರೆಂಡ್ಸ್, ಈ ಹಸು 81,000ಕ್ಕೆ ವ್ಯಾಪಾರ ಆಗೈತೆ ನೋಡಿ. ಈ ತರ ಹಸು ಎಲ್ಲ ನೂಲಿ ಪೇಟೆಯಲ್ಲಿ 81,000ವರೆಗೂ ಸಿಗುತ್ತೆ ನೋಡಿ. ಫ್ರೆಂಡ್ಸ್, ನೂಲಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ನೂಲಿ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಜೊತೆಯಲ್ಲಿ ಕರು ಇದೆ. ಈ ಕಾಕೋರ್ ತಂದಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಹಾ, ನಮ್ಮ ಹೆಸರು ಪಕ್ಕೀರ್ಗೌಡ.
ನಿಮ್ಮ ಹೆಸರು? ಯಾವೂರು?
ಇದೇ ನೂಲ್ವಿ.
ನೂಲಿನಾ?
ಹಾ.
ಏನ್ ಹೇಳಿದ್ರಿ ವ್ಯಾಪಾರ?
ಹಾ, 45,000.
ವ್ಯಾಪಾರ ಏನ್ ಹೇಳ್ತೀರಾ? 45,000 ಹೇಳ್ತಾರೆ ನೋಡಿ. ಈಗ ಎಷ್ಟನೇ ಸೂಲಿಂದ ಇದು?
ಹಾ, ಮೂರನೇ ಸೋಲ.
ಎಷ್ಟನೇ ಸೂಲಿಂದು? ಮೂರನೇ ಸೂಲು.
ಇದರಿಂದ.
ಇದು ಕರು ಹೆಣ್ಗರು ಐತೆ.
ಹಾ, ಹೆಣಗಾರ ಇದನ್ನು ಕಾಪಸ್ ಬೇಸಾಗಿ.
ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್?
ಹಾ,
ಫೈನಲ್ ಎಷ್ಟ್ ಬಂದ್ರೆ ಬಿಡ್ತೀರಾ?
ಹಾವ
ಹಾ,
40 ಬಂದ್ರ.
40,000. ಫ್ರೆಂಡ್ಸ್, ಹಸು 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಜೊತೆಯಲ್ಲಿ ಕರು ಇದೆ ನೋಡಿ, ಹೆಣ್ಗರು.
ಹಡಪ ಜಾಸ್ತಿ ಬರ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ. ಹೇಳಣ್ಣ ಮೊಬೈಲ್ ನಂಬರ್.
ನಮ್ದು ಹೇಳ.
96 20.
ಹಾ.
96. ಇಲ್ಲಿ ನನ್ಗೆ ಹೇಳಣ್ಣ.
ಹಾ,
96 20 46 42 88. ನಿಮ್ಮ ಹೆಸರಣ್ಣ?
ಪಕ್ಕೀರ್ಗೌಡ.
ಓಕೆ, ಹೆಸರು ಏನಾದ್ರು ಬೇಕಾದ್ರೆ ಕಾಕೋರ್ ಕರೆ ಮಾಡ್ಬೋದು ನೋಡಿ, ನಂಬರ್ ಕೊಟ್ಟಿದ್ದಾರೆ.